ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ Samaya Spandana ಚಾನಲ್ಗೆ. ನಮ್ಮ ಸಮಾಜದಲ್ಲಿ ಅಪರಾಧಗಳು ಯಾವ ರೀತಿ ಹೊಸ ಹೊಸ ಸ್ವರೂಪಗಳನ್ನು ಪಡೆದುಕೊಳ್ಳುತ್ತಿವೆ ಎಂಬುದಕ್ಕೆ ಕೊಪ್ಪಳದಲ್ಲಿ ನಡೆದ ಈ ಘಟನೆಯೇ ಸಾಕ್ಷಿ. ನಮ್ಮ ಕಣ್ಣೆದುರೇ ನಡೆದ ಈ ಆಘಾತಕಾರಿ ಘಟನೆ ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಸಾಮಾನ್ಯವಾಗಿ ಪುರುಷರು ಕಳ್ಳತನ ಮಾಡುವುದನ್ನು ನಾವು ಕೇಳಿದ್ದೇವೆ, ನೋಡಿದ್ದೇವೆ. ಆದರೆ ಬುರ್ಖಾ ಧರಿಸಿದ ಇಬ್ಬರು ಮಹಿಳೆಯರೇ ಒಂದು ಅಂಗಡಿಗೆ ನುಗ್ಗಿ ಕ್ಷಣ ಮಾತ್ರದಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನು ದೋಚಿ ಪರಾರಿಯಾಗಿರುವುದು ಸಾರ್ವಜನಿಕರಲ್ಲಿ ಭಾರೀ ಆತಂಕ ಮೂಡಿಸಿದೆ. ಇದು ಕೇವಲ ಒಂದು ಕಳ್ಳತನವಲ್ಲ, ಬದಲಾಗಿ ಒಂದು ಹೊಸ ತಂತ್ರ, ಒಂದು ಹೊಸ ಆಪತ್ತು. ಬನ್ನಿ, ಇವತ್ತಿನ ಈ ವಿಡಿಯೋನ ಸಂಪೂರ್ಣವಾಗಿ ನೋಡೋಣ. ಕೊಪ್ಪಳದ ಒಂದು ಜನನಿಬಿಡ ಪ್ರದೇಶದಲ್ಲಿ ನಡೆದ ಈ ಕಳ್ಳತನದ ಘಟನೆ ನಿಜಕ್ಕೂ ಸಮಾಜದ ಶಾಂತಿ ಕದಡಿದೆ. ಈ ಘಟನೆಯು CCTV ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಅಪರಾಧಿಗಳ ಚಾಣಾಕ್ಷತವನ್ನು ನೋಡಿ ಎಲ್ಲರೂ ದಂಗಾಗಿದ್ದಾರೆ. ಈ ದೃಶ್ಯಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸೋಣ. ಮೊದಲಿಗೆ ಇಬ್ಬರು ಬುರ್ಖಾಧಾರಿ ಮಹಿಳೆಯರು ಅತ್ಯಂತ ಸಹಜವಾಗಿ ಒಂದು ಅಂಗಡಿ ಒಳಗೆ ಪ್ರವೇಶಿಸುತ್ತಾರೆ. ಒಬ್ಬ ಮಹಿಳೆ ಗ್ರಾಹಕರಂತೆ ವರ್ತಿಸುತ್ತಾ ಅಂಗಡಿಯ ಮಾಲೀಕರೊಂದಿಗೆ ಮಾತಿಗೆ ಶುರು ಹಚ್ಚಿಕೊಂಡರೆ, ಇನ್ನೊಬ್ಬ ಮಹಿಳೆ ನಿಧಾನವಾಗಿ ಅಂಗಡಿಯ ಒಳಗಡೆ ಇರುವ ವಸ್ತುಗಳನ್ನ ಮತ್ತು ಅವುಗಳಿರುವ ಜಾಗವನ್ನ ಗಮನಿಸುತ್ತಾಳೆ. ಅವರ ಮಾತುಕತೆ, ನಡೆನುಡಿ ಎಲ್ಲವೂ ಸಾಮಾನ್ಯ ಗ್ರಾಹಕರಂತೆ. ಆದರೆ ಅವರ ಮನಸ್ಸಿನಲ್ಲಿರುವುದು ಕಳ್ಳತನದ ಖಚಿತ ಯೋಜನೆ. ಇಲ್ಲಿ ನೋಡಿ, ಒಬ್ಬ ಮಹಿಳೆ ಎಷ್ಟು ಚಾಣಾಕ್ಷತನದಿಂದ ಮಾಲೀಕರ ಗಮನವನ್ನು ಬೇರೆಡೆ ಸೆಳೆಯುತ್ತಾಳೆ. ಯಾವುದೋ ಒಂದು ವಸ್ತುವಿನ ಬಗ್ಗೆ ವಿವರ ಕೇಳುವುದು, ಬೆಲೆ ವಿಚಾರಿಸುವುದು, ಬೇರೆ ಬೇರೆ ವಸ್ತುಗಳನ್ನ ತೋರಿಸಲು ಹೇಳುವುದು ಇವೆಲ್ಲವೂ ಅವರ ಪ್ಲಾನ್ ಭಾಗವೇ. ಇಂತಹ ಸನ್ನಿವೇಶದಲ್ಲಿ ಯಾವುದೇ ಅಂಗಡಿ ಮಾಲೀಕರು ಸಹಜವಾಗಿ ಗ್ರಾಹಕರತ್ತ ಗಮನ ಹರಿಸುತ್ತಾರೆ. ಮಾಲೀಕರ ಗಮನ ಸಂಪೂರ್ಣವಾಗಿ ಬೇರೆ ಕಡೆ ಹೋದ ತಕ್ಷಣ ಇನ್ನೊಬ್ಬ ಮಹಿಳೆ ಕಪಾಟಿನ ಬಳಿ ಸಾಗಿ ತಮ್ಮ ಬುರ್ಕಾದೊಳಗೆ ಕ್ಷಣಾರ್ಧದಲ್ಲಿ ಬೆಲೆ ಬಾಳುವ ವಸ್ತುಗಳನ್ನು ತುಂಬಿಸಿಕೊಳ್ಳುತ್ತಾಳೆ. ಇದು ಯಾವುದೇ ಹವ್ಯಾಸ ಕಳ್ಳಿಯ ಕೆಲಸವಲ್ಲ, ಇದು ಬಹುಶಃ ಈ ಗ್ಯಾಂಗ್ನ ತರಬೇತಿ ಪಡೆದವರ ಕೆಲಸದಂತೆ ಕಾಣುತ್ತಿದೆ. ಒಂದರ ನಂತರ ಒಂದರಂತೆ ಅತ್ಯಂತ ಸೂಕ್ಷ್ಮವಾಗಿ ಯಾವುದೇ ಶಬ್ದವಿಲ್ಲದೆ, ಯಾವುದೇ ಅನುಮಾನ ಬಾರದಂತೆ ವಸ್ತುಗಳನ್ನ ತಮ್ಮ ಬುರ್ಖಾದೊಳಗೆ ಸೇರಿಸಿಕೊಳ್ಳುತ್ತಾರೆ. ಕಳ್ಳತನ ಮುಗಿದ ತಕ್ಷಣ ಇಬ್ಬರು ಮಹಿಳೆಯರು ಏನೂ ಆಗಿಲ್ಲ ಎಂಬಂತೆ ಯಾವುದೇ ಆತಂಕವಿಲ್ಲದೆ ಮಾಲೀಕರಿಗೆ ಒಂದು thanks ಕೂಡ ಹೇಳದೆ ನಿಧಾನವಾಗಿ ಅಂಗಡಿಯಿಂದ ಹೊರನಡೆಯುತ್ತಾರೆ. ಮಾಲೀಕರಿಗೆ ಏನೂ ಅರಿವಿಗೆ ಬಂದಿಲ್ಲ. ಮೂಲಗಳ ಪ್ರಕಾರ ಈ ಕಳ್ಳತನದಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಕಳುವಾಗಿವೆ. ಒಂದು ಅಂಗಡಿಗೆ ಇದು ದೊಡ್ಡ ನಷ್ಟ. ಇದು ನಿಜಕ್ಕೂ ಭಯಾನಕ. ಕೊಪ್ಪಳದಲ್ಲಿ ನಡೆದ ಈ ಬುರ್ಖಾಧಾರಿ ಕಳ್ಳಿಯರ ಘಟನೆ ಒಂದು ಎಚ್ಚರಿಕೆ ಕರೆಗಂಟೆ. ನಮ್ಮ ಸುತ್ತಮುತ್ತ ನಡೆಯುವ ವಿದ್ಯಮಾನಗಳ ಬಗ್ಗೆ ನಾವು ಎಚ್ಚರದಿಂದಿರಬೇಕು. ಅಪರಾಧಿಗಳಿಗೆ ಕಡಿವಾಣ ಹಾಕಲು ಪೊಲೀಸರು ಮಾತ್ರವಲ್ಲ, ನಾವು ಸಹ ಕೈಜೋಡಿಸಬೇಕು. ಈ ಘಟನೆ ಬಗ್ಗೆ ನಿಮ್ಮ ಅನಿಸಿಕೆಗಳೇನು? ಇಂತಹ ಕಳ್ಳತನ ಪ್ರಕರಣಗಳನ್ನು ತಡೆಯಲು ಇನ್ನೇನು ಕ್ರಮ ಕೈಗೊಳ್ಳಬೇಕು? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು, ಕುಟುಂಬದವರಿಗೆ ಶೇರ್ ಮಾಡಿ. ಇದು ನಮ್ಮೆಲ್ಲರ ಸುರಕ್ಷತೆಯ ಪ್ರಶ್ನೆ.